ಹಾಯ್, ಹಲೋ, ನಮಸ್ತೆ. ಇವತ್ತೊಂದು ಬ್ಯೂಟಿಫುಲ್ ಆದಂಥ ಒಂದು ಮನೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. 1900 ಸ್ಕ್ವೇರ್ ಫೀಟ್ನಲ್ಲಿ ನಿರ್ಮಿಸಿದಂತಹ ಈ ಮನೆಯನ್ನು ನಾವು ನಿಮಗೆ ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ದೇನೆ. ಮೊದಲು ನಾವು ಈ ಮನೆಯ ಮಾಲೀಕರನ್ನು ಪರಿಚಯ ಮಾಡಿಕೊಳ್ಳೋಣ. ನಮ್ಮ ಜೊತೆ ಇದ್ದಾರೆ ಈ ಮನೆಯ ಮಾಲೀಕರಾದಂತಹ ಸುಂದರ್ ಅವರು. ಸರ್ ನಮಸ್ತೆ.
ನಮಸ್ತೆ
ಸರ್, ಟೋಟಲ್ ಎಷ್ಟು ಕೋಣೆಯ ಮನೆ ಇದು? ಎಷ್ಟು ಕೋಣೆಗಳಿವೆ?
3 ಕೋಣೆಗಳಿದೆ ಬೆಡ್ರೂಮ್ನಲ್ಲಿ, 2 ಕಿಚನ್ ಇದೆ.
ಎರಡು ಕಿಚನ್.
ಹ್ಞೂ, ಅದು ಒಂದು ರೂಮಲ್ಲಿ ಒಂದು ಅದು ಆಯದ ಒಳಗಿಂತು, ಮತ್ತೊಂದು ಎಕ್ಸ್ಟ್ರಾ ಹೊರಗಿಂದ ತಗೊಂಡದ್ದಿದೆ.
ಎರಡು ಕಿಚನ್ ಮಾಡಿದ್ದೀರಾ? ಹಾಂ, ಹೊರಗಿನ ವರ್ಕ್ ಏರಿಯಾ ಥರ ಅಲ್ಲಿ ಕಿಚನ್ ಮಾಡಿದ್ದೀರಾ?
ಹಾಂ, ಅದರಲ್ಲಿ ಅಸ್ತ್ರಾಲಯ ಮಾಡಿ ಅದರಲ್ಲಿ ಉಂಟು.
ಹಾಂ ಹಾಂ ಹಾಂ, ಎರಡು ಉಂಟು, ಎರಡು ಉಂಟು ಅಲ್ಲ?
ಹೌದು ಹೌದು,
ಒಳಗಡೆ ಗ್ಯಾಸ್ ಅಲ್ಲ? ಓಕೆ. ಮೊದಲು ಈ ಮನೆಯ ತುಳಸಿ ಕಟ್ಟೆಯನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಓಕೆ, ಇದು ಪೇಂಟ್ ಅಲ್ಲ ಸರ್?
ಅದಲ್ಲ ಅದು ಬಂದದ್ದೇ, ಅದು ರೆಡಿಮೇಡ್ ತಂದದ್ದು.
ರೆಡಿಮೇಡ್ ಸಿಕ್ಕಿದೆ ನಿಮಗೆ? ಓಕೆ. ಇದರ ಸುತ್ತಲೂ ಇವರು ಟೈಲ್ಸ್ನ ವೇಸ್ಟ್ ಪೀಸ್ಗಳೆಲ್ಲ ಇದು.
ಹೌದೌದು, ವೇಸ್ಟ್ ಪೀಸನ್ನು ಗ್ರೌಟ್ ಹಾಕಿ ವೇಸ್ಟ್ ಪೀಸನ್ನು.
ಹಾಂ, ಓಕೆ, ಸಿಮೆಂಟ್ ಗ್ರೌಟ್ ಹಾಕಿ ವೇಸ್ಟ್ ಪೀಸ್ ಏನೇ ಟೈಲ್ಸ್ ಇದು ಅದನ್ನು ಸುಂದರವಾಗಿ ಇಲ್ಲಿ ಜೋಡಿಸಿದ್ದಾರೆ ನೋಡಿ. ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ. ಕಡಿಮೆ ವೆಚ್ಚದಲ್ಲಿ ಇದು ಆಗಿರ್ಬೋದು, ಯಾಕಂದರೆ ಇದು ವೇಸ್ಟ್ ಪೀಸ್ಗಳನ್ನೇ ಇಲ್ಲಿ ಯೂಸ್ ಮಾಡಿದ್ದಾರೆ. ಇನ್ನು ಈ ಮನೆಯ ಸಿಟ್ಔಟನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಎರಡು ಸ್ಟೆಪ್ ಕಟ್ಟಿದ್ದಾರೆ ನೋಡಿ. ಇದು ಗ್ರಾನೈಟ್ ಅಲ್ಲ ಸರ್ ಕೆಳಗಡೆ?
ಹೌದು, ಇದು ಸೈಡ್ ಗ್ರಾನೈಟ್, ಒಳಗೆ ಟೈಲ್ಸ್.
ಹಾಂ, ಓಕೆ, ಟೈಲ್ಸ್ ಮತ್ತು ಗ್ರಾನೈಟ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಸೈಡಿಗೆ ಸ್ಟೆಪ್ಪಿಗೆ ಹಾಗೂ ಸೈಡಿಗೆ ಗ್ರಾನೈಟ್ ಹಾಕಿದ್ದಾರೆ. ಒಳಗಡೆ ಟೈಲ್ಸ್ ಇದೆ. ನಾವು ಹಾಗೆಯೇ ಇಲ್ಲಿ ಎರಡು ಗ್ರಿಲ್ ಹಾಕಿದ್ದಾರೆ ನೋಡಿ, ಸ್ಟೀಲ್ ಗ್ರಿಲ್ ಹಾಕಿದ್ದಾರೆ ಇಲ್ಲಿ ನೋಡಿ. ಇದು ಸ್ವಲ್ಪ ಸಪೋರ್ಟಿವ್ ಆಗಿರುತ್ತೆ. ನಾರ್ಮಲಿ ಯಾರು ಹಾಕಲ್ಲ, ಇಲ್ಲಿ ಹಾಕಿದ್ದಾರೆ ನೋಡಿ. ಮೇಲೆ ಹತ್ತುವಾಗಲೇ ಹಿಡ್ಕೊಂಡು ಮೇಲೆ ಹತ್ಬೋದು. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದಂಥ ಇಲ್ಲಿ ಪಿಲ್ಲರ್ಗಳನ್ನು ಟೈಲ್ಸ್ ಹಾಗೂ ಗ್ರಾನೈಟ್ ಮುಖಾಂತರ ಸೂಪರ್ ಆಗಿ ಜೋಡಿಸಿದ್ದಾರೆ ನೋಡಿ. ಈ ಡಿಸೈನೇ ಒಂದು ನೋಡೋಕೆ ಅದ್ಭುತವಾಗಿ ಕಾಣ್ತಾ ಇದೆ. ಓಕೆ ಓಕೆ, ಹಾಗೆಯೇ ಇಲ್ಲಿ ಕಾಣ್ಬೋದು, ಇಲ್ಲಿ ಬೆಂಚ್ ಕಾಣ್ಬೋದು. ಸಿಟ್ಔಟ್ನಲ್ಲಿ ಬೆಂಚ್ ಹಾಕಿದ್ದಾರೆ. ಕೂತ್ಕೊಳ್ಳುವಂಥ ಎಲ್ಲ ವ್ಯವಸ್ಥೆ ಇದೆ. ಸುತ್ತಲೂ ಇದು ಮಾಡಿದ್ದಾರೆ ನೋಡಿ. ಈ ರೀತಿ ಮಾಡಿದರೆ ಜನರಿಗೂ ಕೂತ್ಕೊಳ್ಬೋದು ಅಲ್ಲ ಸರ್?
ಹೌದು ಹೌದು ಹೌದು, ಹೆಚ್ಚಿಗೆ ಬಿಡ್ತಾರೆ.
ನಾರ್ಮಲ್ ಈಗ ಖಾಲಿ ಬಿಡ್ತಾರೆ ಹೆಚ್ಚಿನ ಜನರು.
ಆದರೆ ನಾನು ಅದನ್ನು ಈ ನಾಯಿ ಅದು ಅದರ ಹೊರಗಿಂದ ಬರ್ತದಲ್ವ, ಅದಕ್ಕೆ ಬೇಕಾಗಿ.
ಹಾಂ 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 ಹಾಂ
ಮತ್ತು ಇದನ್ನು ಕೆಲವರು ತಗ್ಗಲ್ಲಿ ಮಾಡ್ತಾರೆ ಸ್ವಲ್ಪ, ಆದರೆ ಇದನ್ನು ನಾನು ಸ್ವಲ್ಪ ಮೇಲೆ ಆಗಿ ಮಾಡಿದ್ದೇನೆ, ಬೆಂಚ್ ಥರ ಇನ್ನೊಂದು ಕೂತ್ಕೊಳ್ಳಿಕ್ಕೆಲ್ಲ ಒಳ್ಳೆಯದಾಗ್ತದೆ ಅಂತ ಹೇಳಿ.
ಹಾಂ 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 ಓಕೆ.
ಇಲ್ಲಾಂದರೆ ಕಾಲು ಕೆಳಗೆ ಇಟ್ಟು ಇದರ ಮೇಲೆಲ್ಲ ಕಾಲಿಡ್ತಾರೆ.
ಹೌದು ಹೌದು ಹೌದು. ಹಾಂ ಹಾಂ,
ಅದಕ್ಕೆ ಬೇಕಾಗಿ ನಾನು ಸ್ವಲ್ಪ ಎತ್ತರ ಮಾಡಿದ್ದೇನೆ.
ಎತ್ತರ ಮಾಡಿದ್ದೀರಲ್ಲ.
ಹೌದು,
ಹಾಗೆ ನೀನು ಕಾಣ್ಬೋದು ಈ ಸಿಟ್ಔಟ್ನ ವಾಲ್ ಏನಿದೆ ಅದಕ್ಕೂ ಕೂಡ ಟೈಲ್ಸ್ನಲ್ಲಿ ಇದೇ. ಯಾವ ಯಾವ ರೀತಿ ಟೈಲ್ಸ್ ಇದೆ ಸರ್?
ಟೈಲ್ಸ್ ಇದು.
ಟೈಲ್ಸ್ ಅಲ್ಲ?
ಹೌದು, ಅದು ಎಷ್ಟು ಟೋಟಲ್ ತಂದದ್ದು ಒಟ್ಟಿಗೆ ಎಲ್ಲ
ಎಷ್ಟಿದೆ ಸ್ಕ್ವೇರ್ ಫೀಟಿಗೆ? ಎಷ್ಟು ಅಂತ ನೀವು ಇದು ಮಾಡಿಲ್ಲ, ಲೆಕ್ಕ ಮಾಡಿಲ್ಲ ಅಲ್ಲ?
ಬೇರೆ ಬೇರೆ ಎಲ್ಲ ನೋಡಲಿಲ್ಲ, ಟೋಟಲ್ ಒಟ್ಟಿಗೆ ತಂದದ್ದು ಅದು.
ಇದೊಂದು ಸ್ಟೋನ್ ರೀತಿಯಾದಂಥ ಒಂದು ಟೈಲ್ಸ್ ಆಯಿತಾ, ಇದು ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಹಾಗೇನೆ ಈ ಸಿಟ್ಔಟ್ನಲ್ಲಿ ಒಂದು ವಿಂಡೋ ಬಂದಿದೆ ನೋಡಿ. ಇದು ಯಾವ್ದು ಸರ್? ಮರವಾ?
ಅಲ್ಲ, ಅದು ಸಿಮೆಂಟ್.
ಇದು ಸಿಮೆಂಟ್ ಅಲ್ಲ?
ಹಾಂ, ಇದು AKC.
ಇದಕ್ಕೆ ಅದು ಸಿಮೆಂಟ್
ಹೌದು, ಇದು ಬೀಡಿಂಗ್ ಥರ ಗ್ರಾನೈಟಲ್ಲಿ ಕೊಟ್ಟದ್ದು.
ಗ್ರಾನೈಟಲ್ಲಿ ಕೊಟ್ಟದ್ದು. ಗ್ರೀನ್ ಬೀಡಿಂಗ್ ಥರ ಕೊಟ್ಟಿದ್ದಾರೆ. ಓಕೆ, ಗ್ರಾನೈಟಲ್ಲಿ ಕೊಟ್ಟಿದ್ದಾರೆ. ಹಾಗೆ ಇನ್ನು ಈ ಮನೆಯ ಮುಖ್ಯ ದ್ವಾರ, ಮೇನ್ ಡೋರ್ ಏನಿದೆ, ಇದು ಹಲಸಿದೆ ಸರ್?
ಹೌದು ಹೌದು, ಕಂಪ್ಲೀಟ್ ಹಲಸಿದ್ದು.
ಹಲಸಿದಲ್ಲ? ಇದು ಕಂಪ್ಲೀಟ್ ಅಲ್ಲ? ಕಂಪ್ಲೀಟ್ ಹಲಸಿದಲ್ಲ? ಕಂಪ್ಲೀಟ್ ಹಲಸಿನ ಮರದ್ದು ಮಾಡಿದ್ದು. ಇದು ಎಷ್ಟು ಖರ್ಚಾಗಿದೆ ಇಂಚು ಬಲೆ?
ಖರ್ಚಂದರೆ ಅದು ಬೇರೆ ಬೇರೆ ಮಾಡಿಸಿದ್ದು.
ಹಾಂ,
ಖರ್ಚಂದರೆ ಸಾಧಾರಣ ಒಂದು ಎಲ್ಲ ಆಗುವಾಗ ಒಂದು 1 ಲಕ್ಷ ಅಂದಾಜು. ಸಹ ಮಜೂರಿ ಎಲ್ಲ ಆಗುವಾಗ ಆಗ್ಬೋದು.
ಆಗ್ಬೋದಲ್ಲ?
ಸಾಮಾನು ಆದರೆ ಇದೆಲ್ಲ ಕ್ವಾಲಿಟಿ ಕೇರಳದಿಂದ ತಂದದ್ದು.
ಹಾಂ ಹಾಂ ಹಾಂ, ಇದು ಕೇರಳದಿಂದ ತಗೊಂಡು ಬಂದಿದ್ದಾ?
ಹೌದು ಹೌದು, ಕಾಸರಗೋಡಿಂದ.
ಓಕೆ. ಹಾಂ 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 ಹಾಂ.
ಅದು
ಇರ್ಬಡ ಪಣ್ಣನ ಪಲ್ಲ ಇರ್ನ ಸ್ಟೋರಿ ಪಾಕಲ ಖುಷಿ ಅವಳನ್ನ ಖುಷಿ ಅವಳ ಈ ಪನ್ಪುರನ ಪನ್ನೊಲಿ ಇಂದು ಆಕಲ ಕೊರ್ನೆ ಮುಕ್ಲು ಕೊರ್ನೆ ತೊಂದರೆ ಇಜ್ಜೆ ಇಡ್ತಾಳೆ.
ತೊಂದರೆ ಇಜ್ಜಿ ಪನ್ಪುದು. ಇದು ನನ್ನ ಅವಳ ಅಣ್ಣ ಮತ್ತು ತಮ್ಮ ಅವರ ಮನೆಯಿಂದ ಕೊಟ್ಟದ್ದು ಇದು.
ಹಾಂ ಹಾಂ, ಇದಲ್ಲ.
ಹಾಂ, ಇದು ಫುಲ್ಲು ಸೆಟ್.
ಓಕೆ. ಹಾಂ ಹಾಂ, ಇದು ಕೊಟ್ಟಿದ್ದು. ಹಾಂ ಹಾಂ,
ಹಾಂ ಹಾಂ,
ಇದು ನೀವು ಇಲ್ಲಿಂದ ಮಾಡಿಸಿದಾ?
ಅದು ನಾನು ಮಾಡಿಸಿದ್ದು.
ಓಕೆ. ನೋಡಿ, ಸೂಪರ್ ಆಗಿ ಮಾಡಿದ್ದಾರೆ. ಈ ಕೆತ್ತನೆ ನೋಡಿ, ಇದು ಮಯೂರ ಅಲ್ಲ? ಈ ಕೆತ್ತನೆ ನೋಡಿ ಮಯೂರದ್ದು. ಓಕೆ, ನವಿಲಿದ್ದು ಡಿಸೈನ್ ಅದ್ಭುತವಾಗಿದೆ. ಇನ್ನು ನಾವು ಈ ಮನೆಯ ಒಳಾಂಗಣ ಯಾವ ರೀತಿ ಇದೆ ಅಂತೇಳಿ ನೋಡುವ. ತುಂಬ ಬ್ಯೂಟಿಫುಲ್, ಅಷ್ಟೇ ವಿಶಾಲವಾದಂತಹ ಲಿವಿಂಗ್ ಹಾಲ್ ಅಂತ ಹೇಳ್ಬೋದು. ಒಂದು 14-16 ಸೈಜ್ನಲ್ಲಿ ನಿರ್ಮಿಸಿದಂಥ ಮಾಡಿದಂತಹ ಲಿವಿಂಗ್ ಹಾಲ್. ಓಕೆ, ಇಲ್ಲಿ ಪ್ರಮುಖ ಅಟ್ರಾಕ್ಷನ್ ಅಂದ್ರೆ ಈ ಮನೆಯಲ್ಲಿ ಸೀಲಿಂಗ್ಗೆ ಕೊಟ್ಟಂತಹ ಈ ಬ್ಯೂಟಿಫುಲ್ ಲೈಟ್. ಇದೆಲ್ಲಿಂದ ತಗೊಂಡು ಬಂದದ್ದು ನೀವು ಸರ್?
ಇದು ಬ್ಯಾಂಗ್ಳೂರಿಂದ ತಂದದ್ದು.
ಬೆಂಗಳೂರಿಂದ ತಂದದ್ದಲ್ಲ? ಎಷ್ಟಾಗಿದೆ ಅದು?
ಅದು 3800.
ಓಕೆ, ಈ ಕಡೆ ಹೆಚ್ಚಾಗಿ ಬೆಂಗಳೂರಿಂದಲೇ ತರಿಸ್ತಾರೆ, ಅಲ್ಲಿ ಸ್ವಲ್ಪ ಕಡಿಮೆ ಸಿಗುತ್ತೆ ಅಂತ ಹೇಳಿ. ಹಾಗೇನೆ ಅಲ್ಲ, 5,000 ಹೇಳ್ತಾರಲ್ಲ, ಒಂದು 2,000 ರೂಪಾಯಿ ವ್ಯತ್ಯಾಸ ಇದೆ ಬೆಂಗಳೂರಿಂದ.
ಇಲ್ಲಿ 5 ಚಿಲ್ಲರೆಯಲ್ಲಿದ್ದಾರೆ. ಹಾಂ, ಹ್ಞೂ, ಅಂದರೆ ಬೇರೆ ನಮಗೆ ಬೇರೆ ಮನೆಗೆಲ್ಲ ತರಲಿಕ್ಕಿತ್ತು, ಒಟ್ಟಿಗೆ ತಂದದ್ದು.
ಓಕೆ, ಒಟ್ಟಿಗೆ ತಂದಿದ್ದಲ್ಲ.
ಹೌದು.
ಓಕೆ, ಹಾಗೇನೆ ಇಲ್ಲಿ ಲಿವಿಂಗ್ ಹಾಲ್ನಲ್ಲಿ ದೇವರ ಕೋಣೆ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಆಗಿ ಮರದಿಂದ ಸಂಪೂರ್ಣ ಆವೃತವಾಗಿರುವಂತಹ ಒಂದು ದೇವರ ಕೋಣೆ. ಇದು ಯಾವುದು ಸರ್? ಅಲ್ಲ, ಹಾಂ ಹಾಂ, ಹಲಸಿನ ಮರ ಅಲ್ಲ.
ಇದು ಅಲಸಿಂದಿ, ಎಲ್ಲ ಅಲಸಿಂದಿ ಇದು. ಹಾಂ,
ಓಕೆ, ಲೈಟ್ ಎಲ್ಲ ಹಾಕಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ನೋಡಿ. ಒಳಗಡೆ ಟೈಲ್ಸ್, ಗೋಡೆ ಸಂಪೂರ್ಣ, ವಾಲ್ ಸಂಪೂರ್ಣ ಟೈಲ್ಸ್ನಲ್ಲಿ ನಿರ್ಮಿಸಿದ್ದಾರೆ ನೋಡಿ. ಇದು ಹ್ಯಾಂಡ್ ಕ್ರಾಫ್ಟಾ? ಹ್ಯಾಂಡಲ್ಲಿ ಮಾಡಿದ ಅಲ್ಲ, ಕಂಪ್ಲೀಟ್ ಕೈಯಿಂದಲೇ ಮಾಡಿದಂಥ ಡಿಸೈನ್ಸ್.
ಹೌದು ಹೌದು, ಕಂಪ್ಯೂಟರ್.
ಓಕೆ, ಈ ಹಾಲ್ನಲ್ಲಿ ಇದನ್ನು ಮಾಡಿದ್ದಾರೆ ನೋಡಿ, ಡ್ರಾಯಿಂಗ್ ಮಾಡಿದ್ದಾರೆ ನೋಡಿ, ಅದ್ಭುತವಾದಂಥ ಕಲಾಕೃತಿ ಅಂತ ಹೇಳ್ಬೋದು. ಇದು ಯಾರು ಮಾಡಿದ್ದು ಸರ್?
ಇದು ಪೈಂಟರ್ನವರು.
ಪೇಂಟರ್ನವರೇ? ಹಾಂ, ಅವರು ಮಾಡ್ತಾರಲ್ಲ.
ಹೌದು ಹೌದು
ಇದು ಯಾರು ಮಾಡಲ್ಲ, ಕೆಲವರು ಅದರೊಂದು ಆಸಕ್ತಿ ಇರುತ್ತೆ ನೋಡಿ, ಅವರು ಮಾಡ್ತಾರೆ ನೋಡಿ.
ಹೌದು ಹೌದು,
ಸೂಪರ್ ಆಗಿದೆ. ಹಾಗೇನೆ ಇಲ್ಲಿ ಶೋಕೇಸ್ ಇದೆ. ಶೋಕೇಸಲ್ಲಿ ಇನ್ನೂ ತುಂಬಬೇಕು, ಖಾಲಿಯಾಗಿದೆ. ಹೊಸತಾಗಿ ನಿರ್ಮಿಸಿದ ಮನೆ. ಇನ್ನು ಪ್ರಶಸ್ತಿಗಳೆಲ್ಲ ಬರ್ಬೋದು ಮಕ್ಕಳದೆಲ್ಲ, ಇಡಬೇಕಷ್ಟೇನಾ?
ಉಂಟು, ಇಡಬೇಕಷ್ಟೇ ಸ್ವಲ್ಪ.
ಓಕೆ.
ಈ ಲಿವಿಂಗ್ ಹಾಲ್ನಲ್ಲಿ ಎರಡು ವಿಂಡೋ ಬಂದಿದೆ. ಲಿವಿಂಗ್ ಹಾಲ್ನಲ್ಲಿ ಎರಡು ವಿಂಡೋ ಇದೆ ನೋಡಿ. ಈ ಎರಡು ವಿಂಡೋಗಳಿಂದ ತುಂಬ ಬೆಳಕು ಒಳಗಡೆ ಬರ್ಬೋದು. ಓಕೆ, ಹಾಗೆಯೇ ಸೀಲಿಂಗ್ನಲ್ಲಿ ಮಾಡಿದಂಥ POP design ನೋಡಿ. ಓಕೆ, ಒಮ್ಮೆ ತೋರಿಸಿ ಸರ್ ಅದು. ಇದೆಲ್ಲ ಯಾರು ಹಿಂದಿಯವರು ಮಾಡಿದ್ದ?
ಅದು ಸೈಡ್ ಹಿಂದಿ ಮಾತ್ರ, ಇದು ಬೇರೆ ಊರವ್ರ ಹತ್ರ ಮಾಡಿಸಿದ್ದು.
ಹಾಂ ಹಾಂ, ಹೌದಾ?
POP.
ಹಾಂ ಹಾಂ.
ಅದು ಸಾರಣೆ ಮಾಡುವಾಗ ಅವ್ರ ಹತ್ರನೇ ಮಾಡಿಸಿದ್ದು ಸೈಡ್ನ.
ನೆಲಕ್ಕೆ ಸಂಪೂರ್ಣವಾಗಿ ಟೈಲ್ಸ್ ಹಾಕಿದ್ದಾರೆ. ಇನ್ನು ನಾವು ಎಂಟ್ರಿ ಆಗ್ತಾ ಇರುವಂಥದ್ದು ಈ ಮನೆಯ ಡೈನಿಂಗ್ ಹಾಲ್. ಓಕೆ, ಎಂಟ್ರಿ ಕೊಡುತ್ತಿದ್ದಂತೆ ಇದು ಮರದ ಸರ್?
ಅಲ್ಲ, POP.
ಸಿಮೆಂಟ್ ಅಲ್ಲ?
ಹೌದು
ಇದು ಸಿಮೆಂಟ್ನಿಂದ ನಿರ್ಮಿಸಿದಂತಹ ಒಂದು ಆರ್ಚ್ ಅಂತ ಹೇಳ್ಬೋದು. ಕಾಣೋಕೆ ಮರದ ರೀತಿ ಇದೆ, ಆದರೆ ಇದು ಮರ ಅಲ್ಲ. ಅದೊಂದು ಇವರು ಗಾರೆ ಕೆಲಸದವರ ಕೈ ಚಳಕದಿಂದ ಹಾಗೂ ಪೇಂಟರ್ನ ಸಹಕಾರದೊಂದಿಗೆ ಒಂದು ಮರದ ಥರ ಬಂದಿದೆ ಅಲ್ಲ, ವುಡನ್ ಟಚ್ ಕೊಟ್ಟಿದ್ದಾರೆ.
ಹೌದು ಹೌದು
ಓಕೆ, ಹಾಗೆಯೇ ಬನ್ನಿ ಸ್ನೇಹಿತರೆ, ಈ ಮನೆಯ ಡೈನಿಂಗ್ ಹಾಲನ್ನು ನಾವು ನಿಮಗೆ ತೋರಿಸ್ತೇವೆ ಈಗ. ಓಕೆ, ಡೈನಿಂಗ್ ಹಾಲ್ ಒಂದು ಅರೌಂಡ್ 16 into 10 ಥರ ಇದೆ. ತುಂಬ ವಿಶಾಲವಾಗಿದೆ, ಉದ್ದವಾಗಿದೆ ಅಲ್ಲ. ಇಲ್ಲೊಂದು ಡೈನಿಂಗ್ ಟೇಬಲ್ ಬಂದರೆ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣ್ಬೋದು.
ಹೌದು, ಬರಬೇಕಷ್ಟೇ.
ಈ ಡೈನಿಂಗ್ ಹಾಲ್ಗೆ ಒಂದು ವಿಂಡೋ ಬಂದಿದೆ ನೋಡಿ.
ಅಂದೆ ಮಾಸ್ಟರ್ ಬೆಡ್ರೂಮ್
ಓಕೆ, ಇದು ನೋಡಿ ಓಕೆ, ಈ ಡೈನಿಂಗ್ ಹಾಲ್ಗೆ ಎರಡು ಡೋರ್ಗಳ ಹತ್ತಿರ ಹತ್ತಿರ ಕಾಣ್ತಾ ಇದೆ. ಎರಡು ಕೂಡ ಬೆಡ್ರೂಮ್. ಓಕೆ, ಬಲಬದಿಗೆ ಮಾಸ್ಟರ್ ಬೆಡ್ರೂಮ್. ಓಕೆ, ಈ ಮಾಸ್ಟರ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತ ನೋಡುವ. ಓಕೆ,
ಸ್ಕ್ರೀನ್.
ಎಲ್ಲ ಕೋಣೆಗಳು ವಿಶಾಲವಾಗಿದೆ. ಓಕೆ, ಯಾಕಂದರೆ 1900 ಸ್ಕ್ವೇರ್ ಫೀಟ್ನಲ್ಲಿ, 1900 ಸ್ಕ್ವೇರ್ ಫೀಟ್ನಲ್ಲಿ ಮಾಡಿದಂಥ ಮನೆ ಇದು. ಇದೊಂದು 12 into 16 ಒಂದು ಬೆಡ್ರೂಮ್ ಅಂತ ಹೇಳ್ಬೋದು, ಮಾಸ್ಟರ್ ಬೆಡ್ರೂಮ್. ಓಕೆ, ನೋಡಿ ಇಲ್ಲಿ ಕೂಡ ಒಂದು ಬೆಡ್ರೂಮ್ ಬಂದಿದೆ. ಹಾಗೆಯೇ ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ ನೋಡಿ. ಈ ಬೆಡ್ರೂಮ್ನಲ್ಲೂ ಒಂದು ವಿಂಡೋ ಕೊಟ್ಟಿದ್ದಾರೆ. ಹಾಗೇನೆ ಒಂದು ರ್ಯಾಕ್ ಇದೆ ಮೇಲ್ಗಡೆ. ಓಕೆ, ಬನ್ನಿ ಇನ್ನೊಂದು ಬೆಡ್ರೂಮ್ ಅನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಇಲ್ಲೂ ಕೂಡ ಒಂದು ವಿಂಡೋ ಬಂದಿದೆ ನೋಡಿ. ಹಾಗೇನೆ ಒಂದು ರ್ಯಾಕ್ ಕೊಟ್ಟಿದ್ದಾರೆ.
ಕವಟಿಂದು ಸ್ವಲ್ಪ ಕೆಲಸ ಎಲ್ಲ ಬಾಕಿ ಉಂಟು.
ಬಾಕಿ ಇದೆಯಲ್ಲ?
ಹೌದು, ಅದು ರೆಡಿಮೇಡ್.
ಹೌದು, ಒಂದು 12 12ರಲ್ಲಿ ಇದೆ ಈ ಕೋಣೆ. ಓಕೆ, 12 12 ಸೈಜಲ್ಲಿ ಇದೆ. ಇನ್ನು ಈ ಮನೆಯ ಪ್ರಮುಖ ಕೋಣೆ ಅಂದರೆ ಕಿಚನನ್ನು ತೋರಿಸ್ತಾ ಇದ್ದೇವೆ, ಅಡುಗೆ ಕೋಣೆಯನ್ನು ತೋರಿಸ್ತಾ ಇದ್ದೇವೆ. ಸೂಪರ್ ಆಗಿದೆ ಅಂತ ಹೇಳ್ಬೋದು ಕಿಚನ್. ಓಕೆ, ಯಾಕಂದರೆ ಕಂಪ್ಲೀಟಾಗಿ ಒಂದು 70% ಗೋಡೆಯನ್ನು ಟೈಲ್ಸ್ನಲ್ಲೇ ಇದು ಮಾಡಿದ್ದಾರೆ. ಓಕೆ, ಟೈಲ್ಸ್ ವರ್ಕ್ನಲ್ಲಿ ಫಿನಿಶ್ ಮಾಡಿದ್ದಾರೆ. ಹಾಗೇನೆ ಕಾಣ್ಬೋದು ಕಿಚನ್ ನಲ್ಲಿ ಕೆಲಸ ಮಾಡಿದ್ದಾರೆ. ಇಲ್ಲಿ ರ್ಯಾಕ್ ತೋರಿಸಿ ಒಮ್ಮೆ, ರ್ಯಾಕ್. ಓಕೆ, ಮೇಲ್ಗಡೆ ರ್ಯಾಕ್ ತೋರಿಸಿ. ಹಾಗೆಯೇ ಈಗ ಇಲ್ಲೊಂದು ಸ್ಪೇಸ್ ಇದೆ, ಈ ಸ್ಪೇಸ್ನಲ್ಲಿ ವಾಶ್ ಬೇಸಿನ್ ಇಟ್ಟಿದ್ದಾರೆ ನೋಡಿ. ಓಕೆ, ಇದು ಕೂಡ ಸರಳವಾಗಿ ಬ್ಯೂಟಿಫುಲ್ ಆಗಿದೆ. ಓಕೆ, ಇನ್ನು ಈ ಮನೆಯ ಎರಡನೇ ಕಿಚನ್. ಓಕೆ, ಈ ಮನೆಯ ಎರಡನೇ ಕಿಚನನ್ನು ನಿಮಗೆ ತೋರಿಸ್ತಿದ್ದೇವೆ, ಬನ್ನಿ ನೋಡಿ. ಅಸ್ತ್ರವಳಿ ಇದೊಂದು ಈಗ ಎಲ್ಲರೂ ಮಾಡ್ತಾ ಇದ್ದಾರೆ. ಓಕೆ, ಗ್ಯಾಸ್ ಸೌದೆ ಒಲೆಯಿಂದ ಗ್ಯಾಸ್ಗೆ ಹೋಗಿ ಈಗ ಮತ್ತೆ ಜನರು ಸೌದೆ ಒಲೆಗೆ ಬಂದಿದ್ದಾರೆ. ಯಾಕಂದರೆ ಇದು, ಬನ್ನಿ ಸರ್, ಇದು ಏನಿದರ ಲಾಭ ಏನು, ಎಷ್ಟು ಖರ್ಚಾಗಿದೆ ಇದಕ್ಕೆ?
ಖರ್ಚಂದರೆ ಇದು ನಮ್ಮದು ನೆಂಟರು ಮಾಡಿಕೊಟ್ಟದ್ದು ಅಲ್ಲ, ಅಲ್ಲ ಅಕ್ಕನ ಹಸ್ಬೆಂಡ್.
ಹಾಂ ಓಕೆ.
ಅಂದರೆ ಅದು ಅವರ ಲೆಕ್ಕದಲ್ಲಿ ಮಾಡಿದ್ದು, ಖರ್ಚು ಸಾಮಾನೆಲ್ಲ ತಂದು.
ಹಾಂ ಹಾಂ ಹಾಂ
ಅಂದರೆ ಈಗ ಇದರಲ್ಲಿ ಒಂದು ಅಂದಾಜು ಒಂದು 40,000 ಅಂದಾಜು ಎಲ್ಲ ಆಗ್ತದೆ, ಕಡಿಮೆಯಲ್ಲಿ ಸಹ ಆಗ್ತದೆ. ಅದು ಇದು ಈ ಇದರದ್ದು ಮಂಡೆ ಉಂಟಲ್ಲ, ಇದು ಸ್ಟೀಲ್ ಕೀಜೆಲ್ಲ ಹಾಕ್ತಾರೆ ಕೆಲವರು.
ಹಾಂ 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 ಓಕೆ, ಇದೆಂತ ಹಾಕಿದ್ದು?
ಅದು ಇದು ಚೆಂಬಿಂದು ಹಿತ್ತಲೆ.
ಹಾಂ ಹಾಂ ಹಾಂ, ಸ್ವಲ್ಪ ಜಾಸ್ತಿ ಆಗುತ್ತಲ್ಲ?
ಅದು ಇದು ರೇಟ್ ಜಾಸ್ತಿ ಆಗ್ತದೆ ಇದಕ್ಕೆ.
ಹಾಂ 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 ಹಾಂ,
ಕೀಜಿ ಸ್ಟೀಲೆಲ್ಲ ಹಾಕಿದರೆ ಕಡಿಮೆಯಲ್ಲಿ ಬರ್ತದೆ.
ಅಲ್ಯೂಮಿನಿಯಂ ಹಾಕಿದ್ರೆ ಕಡಿಮೆ ಅಲ್ಲ?
ಹಾಂ ಹಾಂ, ಇದನ್ನು ಅದೊಂದು 10 ವರ್ಷ ಬಂದರೆ ಇದೊಂದು 25 ವರ್ಷ ಬರ್ತದೆ.
ಹಾಂ ಓಕೆ, ಬಾಳಿಕೆ ಜಾಸ್ತಿ.
ಹಾಗೆ ಬಾಳಿಕೆ ಜಾಸ್ತಿ, ಹಾಗೆ ಖರ್ಚು ಸ್ವಲ್ಪ ಜಾಸ್ತಿ.
ಹಾಂ ಹಾಂ ಹಾಂ, ಸೌದೆಯಲ್ಲಿ ಇಲ್ಲಿ ಇಡ್ಲಿಕ್ಕೆ
ಸೌದೆ ಇಲ್ಲಿ ಇಡಲಿಕ್ಕೆ ಆಗ್ತದೆ, ಬಿಸಿ ಉಂಟು.
ತೆಗಿಬೋದಲ್ಲ?
ಹಾಂ
ಹಾಂ, ಇದು ಸೌದೆ ಅಲ್ಲ?
ಹಾಂ ಹಾಂ,
ಇಲ್ಲಿ ಸೌದೆ ಇಟ್ಟರೆ ಇದ್ರದ ಇದು ಅಲ್ಲಿ ಅಲ್ಲಿ.
ಇದರಲ್ಲಿ ಒಂದಕ್ಕೆ ಇರಿಸಿದ್ರೆ ಇದರಲ್ಲಿ ಎರಡು ಅಡುಗೆ ಆಗ್ತದೆ, ಇಲ್ಲಿ ಬರ್ತದೆ.
ಹಾಂ ಹಾಂ,
ಮತ್ತು ಇದರಲ್ಲಿ ಹೋಗಿ ಬಿಸಿ ನೀರು ಆಗ್ತದೆ ಸ್ನಾನಕ್ಕೆಲ್ಲ.
ಹೌದಾ?
ಹಾಂ
ಅಲ್ಲ, ಇದು ಹಿಂಗೆ ಹೊತ್ತಿದ್ರೆ ಇಲ್ಲಿಗೆ ಗಾಳಿ ಹೇಗೆ ಹೋಗೋದು ಇದಕ್ಕೆ, ಇದರೊಳಗೆ?
ಹಾಂ, ಇದು ಈ ಸೈಡಲ್ಲಿ ಇಲ್ಲಿ ತೂತುಂಟು ಇದರಲ್ಲಿ,
ಹಾಂ ಹಾಂ ಹಾಂ
ಈಚೆಯಿಂದ ಗಾಳಿ ಹೋಗ್ತದೆ ಅದಕ್ಕೆ, ಹೊಗೆ ಎಲ್ಲ ಅಲ್ಲಿ ಪೈಪಲ್ಲಿ ಹೋಗ್ತದೆ ಅದು
ಹಾಂ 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 ಅಂತ ಆ ಥರ ಅದೊಂದು ಟೆಕ್ನಾಲಜಿ ಇದು.
ಈಚೆಯಿಂದ. ಹಾಂ, ಮತ್ತು ಇದರಲ್ಲಿ ಇಲ್ಲಿ ಬಂದು ಬೀಳ್ತದೆ, ಇದನ್ನು ತೆಗೆದ್ರೆ ಆಯಿತು, ಬೂದಿ ಎಲ್ಲ.
ಹಾಂ ಹಾಂ, ಇದೆಂತ ಬೂದಿ ಎಲ್ಲ ಕೆಳಗೆ ಬರುತ್ತೆ.
ಹಾಂ, ಇದಕ್ಕೆ ಬೀಳ್ತದೆ, ಮತ್ತು ಇದನ್ನು ತೆಗೆದ್ರೆ ಆಯಿತು,
ಹ್ಞೂ ಹ್ಞೂ ಹಾಂ, ಇಲ್ಲಿ ಬೆಂಕಿ ಹಾಕಿದರೆ ಅಲ್ಲಿ ಕೂಡ ಇದು ಬಿಸಿ ಆಗುತ್ತಾ?
ಆಗ್ತದೆ ನೀರು.
ಹಾಂ,
ಅದು ಸ್ನಾನಕ್ಕೆಲ್ಲ ನೀರು ಇಲ್ಲಿಂದ ಅಲ್ಲಿಗೆ ಹೋಗ್ತದೆ.
ಹಾಗಾದರೆ ಕಡಿಮೆ ಖರ್ಚಿನಲ್ಲಿ ಒಂದು ಬೇಯೋ ಅಲ್ಲ?
ಮೂರು ಮೇಂಟೆನೆನ್ಸ್ ಆಗ್ತದೆ. ಹಾಂ, ಇಲ್ಲಿ ಅಡುಗೆ ಮಾಡಲಿಲ್ಲ ಅಂದರೆ ಎಲ್ಲಿದ್ದರೆ ಬಿಸಿ ನೀರು ಬೇಕಾದರೆ ಇಲ್ಲಿ ಹಾಕಿದರೆ ಆಯಿತು, ಹಾಕ್ಬೋದು.
ಕೇವಲ ಬಿಸಿ ನೀರು ಬೇಕಂದ್ರೆ ಅಲ್ಲಿ ಹಾಕಿ ಅಲ್ಲ, ಬೇಗ ಆಗುತ್ತೆ.
ಹಾಂ, ಅಂದರೆ ಅಲ್ಲಿ ಸಾಕಾಗ್ತದೆ.
ಹಾಂ ಹಾಂ
ಅಲ್ಲಿ ಒಂದು ಒಂದು ನಾಲ್ಕೈದು ಜನ ಎಲ್ಲ ಇದ್ದರೆ, ಒಂದು ಅಡುಗೆ ಮಾಡಿದರೆ ಒಂದು ನಾಲ್ಕು ಜನಕ್ಕೆ ಸ್ನಾನಕ್ಕೆಲ್ಲ ನೀರು ಬರ್ತದೆ.
ಅಲ್ಲ?
ಹಾಂ, ಅಲ್ಲಿ ಅಡುಗೆ ಮಾಡದಿದ್ದರೆ ಬೇಕಾದರೆ ಇಲ್ಲಿ ಹಾಕ್ಬೋದು.
ತುಂಬ ಲಾಭ ಇದೆ ಇದರಲ್ಲಿ ಅಲ್ಲ?
ಲಾಭ ಉಂಟು ಉಂಟು, ತುಂಬ ಉಂಟು.
ಹಾಂ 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 ನೀರು ಅದೇ ಆಟೋಮೆಟಿಕ್ ಆಗಿ ಹೋಗುತ್ತೆ ಅದು?
ಹೌದು ಹೌದು.
ಅದೇನು?
ಟ್ಯಾಂಕಿಂದ ಇದಕ್ಕೆ ಬರ್ತದೆ, ಆಟೋಮೆಟಿಕ್ ಇದರಲ್ಲಿ ಹೋಗ್ತದೆ ಅದು.
ಹಾಂ, ಅದೆಂತ ಟೆಕ್ನಾಲಜಿ ಅದು?
ಅದು ಅಂದರೆ ಅದರದ್ದು ಇದರಲ್ಲಿ ಈಗ ಇದು ಇದು ತಣ್ಣೀರು ಟ್ಯಾಂಕಿಂದ ಬರ್ತದೆ.
ಓಕೆ.
ಇದು ಬಂದ ಇದು ಇಲ್ಲಿಂದ ಎಷ್ಟು ಖಾಲಿ ಆಗ್ತದೆ, ನಾವು ಎಷ್ಟು ಇದನ್ನು ತೆಗಿತೇವೆ ಅಲ್ಲಿ, ಅಷ್ಟೇ ನೀರು ಮೇಲಿಂದ ಬರ್ತದೆ ಅದು.
ಹಾಂ ಹಾಂ ಹಾಂ,
ಕಡಿಮೆ ಅಂತ ಇದರಲ್ಲಿ ಕಡಿಮೆ ಅಂತ ಆಗುದಿಲ್ಲ.
ಆಗೋದಿಲ್ಲ. ಓಕೆ.
ಅಡಿಯಲ್ಲಿ ಬಿಸಿ ನೀರು ಇರ್ತದೆ.
ಹಾಂ
ಈ ಪೈಪು ಅಡಿಗೆ ನಿಲ್ತದೆ, ಇದು ಮೇಲೆ ನಿಲ್ತದೆ ಒಳಗಡೆ.
ಹಾಂ, ಅಡಿಯಿಂದ ಹೋಗುತ್ತೆ, ಬರುತ್ತೆ ನಿಮಗೆ ಔಟ್ಪುಟ್ ಬರುತ್ತೆ.
ಅವು ಹೋಗ್ತದೆ. ಹಾಂ ಹಾಂ, ಅದೇ ಅಂದರೆ ಬಿಸಿ ಇರ್ತದೆ ಅಲ್ಲ, ಅದರ ಪ್ರೆಷರ್ ಇರ್ತದೆ.
ಹಾಂ ಹಾಂ ಹಾಂ, ಪ್ರೆಷರಲ್ಲಿ ಬರ್ತಾ ಇರುತ್ತೆ ಅದು ಅಲ್ಲ?
ಹಾಂ, ಹೋಗುತ್ತೆ. ಹಾಂ, ಕಂಟಿನ್ಯೂ ಇರುತ್ತೆ.
ಹಾಂ ಹಾಂ ಹಾಂ, ಯಾಕಂದರೆ ಇದು ಕ್ಲೋಸ್ ಅಲ್ಲ, ಇಲ್ಲಿ ಕಂಪ್ಲೀಟ್ ಕ್ಲೋಸ್ ಅಲ್ಲ?
ಹಾಂ, ಹೌದು ಹೌದು
ಹಾಂ ಹಾಂ, ನೋಡಿ ಯಾವ ರೀತಿಯೆಲ್ಲ ಟೆಕ್ನಾಲಜಿ ಇದೆ ಅಂತ ನೋಡಿ. ಓಕೆ, ಹಾಗೆಯೇ ಕಾಣ್ಬೋದು ಈ ಕಿಚನ್ ಒಂದು ತುಂಬ ಇದು ಕೂಡ ವಿಶಾಲವಾಗಿದೆ. ಓಕೆ, ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿದ್ದಾರೆ, ಇಲ್ಲಿ ಪಾತ್ರೆ ಇಡುವಂತಹ ಕಬಾಟ್ ಇದೆ. ಓಕೆ, ಅಲ್ಲಿ ವಾಶ್ ಬೇಸಿನ್ ಕೊಟ್ಟಿದ್ದಾರೆ, ಪಾತ್ರೆ ತೊಳೆಯುವಂಥ ವ್ಯವಸ್ಥೆ ಇದೆ, ರ್ಯಾಕ್ ಇದೆ. ಇದು ಮತ್ತೆ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಲ್ಲ ಸರ್?
ಹೌದು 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 ಹೌದು.
ಇದು ಹಾಂ ಕಟ್ಟಿದ ಮೇಲೆ ಆ್ಯಡ್ ಮಾಡಿದ್ದಲ್ಲ? ಅಲ್ಲಿ ಈ ಬಾಗಿಲು ನೋಡಿ, ಇದು ತುಂಬ ಓಪನ್ ಟೈಪ್ ಮಾಡಿದ್ದಾರೆ ನೋಡಿ, ಇಲ್ಲಿ ಗ್ರಿಲ್ ಹಾಕಿ. ಓಕೆ, ಕಬ್ಬಿಣದ ಮಾಡಿದ್ದಾರೆ ಇದು. ಓಕೆ, ಮತ್ತು ಇದು ಎಂತ ಸರ್?
ಇದರಲ್ಲಿ ಬಾತ್ರೂಮ್ ಎರಡು ಇದೆ.
ಬಾತ್ರೂಮಾ? ಇದು ಟಾಯ್ಲೆಟ್ ಅಲ್ಲ?
ಹೌದು ಹೌದು.
ಇದು ಟಾಯ್ಲೆಟು. ಇದು ಸರ್ ಇದು ಬಾತ್ರೂಮ್.
ಅದು ಬಾತ್ರೂಮ್.
ಈ ಮನೆಯಲ್ಲಿ ಎರಡು ಬಾತ್ರೂಮ್ ಇದೆ, ಒಂದು ಅಟ್ಯಾಚ್, ಇಲ್ಲೊಂದು ಅಲ್ಲ?
ಹ್ಞೂ, ಹೌದು, ಎರಡು. ಹಾಂ, ಹೌದು, ಎರಡು ಬಾತ್ರೂಮ್ ಇದೆ.
ಇದು ಕೂಡ ಬಾತ್ರೂಮ್. ಓಕೆ, ಹಾಗೇನಿದು ಮನೆಯ ಮೂರನೇ ಬೆಡ್ರೂಮ್. ಓಕೆ, ಈ ಲಾಸ್ಟಿಗೆ ಇದೆ ಮೂರನೇ ಬೆಡ್ರೂಮ್.
ಹೌದು.
ಓಕೆ, ಇದೊಂದು 10 by 10 ಅಲ್ಲಿ ಇದೆ. ಓಕೆ, ಸ್ವಲ್ಪ ಚಿಕ್ಕದಾಗಿ, ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿದೆ. ಇಲ್ಲಿ ಈ ಇದಕ್ಕೂ ಕೂಡ ಎರಡು ವಿಂಡೋ ಬಂದಿದೆ ನೋಡಿ, ಈ ಕೋಣೆಗೂ ಎರಡು ವಿಂಡೋ ಬಂದಿದೆ. ಹಾಗೇನೆ ಒಂದು ರ್ಯಾಕ್ ಇದೆ. ಸ್ನೇಹಿತರೆ ಕಾಣ್ಬೋದು ಈ ಮನೆಯ ಶೆಡ್. ಓಕೆ, ಕಾರ್ ಪೌಚ್ ಏನಿದೆ, ಒಂದು ಕಾರು ಒಂದು ಟೂ ವೀಲರ್ ನಿಲ್ಲುವಂಥ ಒಂದು ಸ್ಪೇಸ್ ಎಲ್ಲ ಇದೆ. ಓಕೆ, ಹಾಗೆಯೇ ಮನೆಯ ಬಲಬದಿಗೆ ಕಾಣ್ಬೋದು ಟ್ಯಾರಿಸ್ಗೆ ಹೋಗುವಂತಹ ಸ್ಟೆಪ್ ಕೊಟ್ಟಿದ್ದಾರೆ ನೋಡಿ, ಕಂಪ್ಲೀಟ್ ಸ್ಟೀಲಲ್ಲಿ ಮಾಡಿದಂಥ ಸ್ಟೆಪ್ ಅದು. ಒಮ್ಮೆ ತೋರಿಸಿ ಸರ್.
ಇನ್ನು ಎಲ್ಲರೂ ಕುತೂಹಲದಿಂದ ಕಾಯ್ತಿರುವಂತಹ ಒಂದು ಪ್ರಶ್ನೆ, ಎಷ್ಟು ಖರ್ಚಾಗಿದೆ ಅಂತೇಳಿ. 1900 ಸ್ಕ್ವೇರ್ ಫೀಟ್ಗೆ ಸಾಮಾನ್ಯವಾಗಿ ತುಂಬ ಖರ್ಚಾಗ್ಬೋದು, ಆದರೆ ಈ ಮನೆಗೆ ಇವರು ಎಷ್ಟು ಖರ್ಚು ಮಾಡಿದ್ದಾರೆ ಎಲ್ಲ ಇವರ ಹತ್ರ ತಿಳ್ಕೊಳ್ಳೋಣ. ಸರ್, ಎಷ್ಟು ಈ 1900 ಇದೆಯಲ್ಲ ಸ್ಕ್ವೇರ್ ಫೀಟ್, ಎಷ್ಟು ಖರ್ಚಾಗಿದೆ ಈ ಮನೆಗೆ?
ಹೌದು ಹೌದು. ಖರ್ಚಂದರೆ ಸಾಧಾರಣ ಒಂದು ಅಂದಾಜು ಒಂದು 25ರ ಅಂದಾಜು ಆಗ್ಬೋದು.
25 ಲಕ್ಷ ರೂಪಾಯಿಗೆ ಇಷ್ಟು ದೊಡ್ಡ ಮನೆ ಆಗಿದೆ ಅಲ್ಲ, ಕಂಪ್ಲೀಟ್ ವರ್ಕ್.
ಆಗಿದೆ. ಹೌದು ಹೌದೌದು, ಎಲ್ಲ ಸೈಡು ಎಲ್ಲ ಫುಲ್ ಆಯ್ತು ಅದರಲ್ಲಿ ಅಂದಾಜು.
ಹಾಂ ಹಾಂ, ಅಂದಾಜು ಅದಕ್ಕಿಂತ ಜಾಸ್ತಿ ಆಗಿರ್ಲಿಕ್ಕಿಲ್ಲಲ್ಲ, ಯಾಕಂದರೆ 25 ಲಕ್ಷ ಇಷ್ಟು ದೊಡ್ಡ ಮನೆಗೆ ಕಡಿಮೆ ಆಯಿತು, ಅದಕ್ಕೆ ಕೇಳ್ತಾ ಇರೋದು ಅಷ್ಟೇ ಅಲ್ಲ.
ಹಾಂ, ಅದೇ ಜಾಸ್ತಿ ಆಗಲಿಕ್ಕಿಲ್ಲ. ಹೌದು. ಹಾಂ, ಹೌದು
ಯಾಕಂದರೆ ನಾವು ಕಳೆದ ತುಂಬ ವೀಡಿಯೋ ಹಾಕಿದಾಗ ಎಲ್ಲರೂ ಫೇಕ್ ಫೇಕ್ ಅಂತೆಲ್ಲ ಹೇಳ್ತಾರೆ. ಯಾಕಂದರೆ ಕೆಲವರು ತುಂಬ ಕೊಟ್ಟಿರ್ತಾರೆ ಮನೆ ಕಟ್ಟೋಕೆ ಕಾಂಟ್ರಾಕ್ಟರ್ಗೆ.
ಹೌದು ಹೌದು
ಆದರೆ ಈ ಸ್ವತಃ ನೀವು ನಿಂತು ನಿಮ್ಮ ಪರಿಚಯದವರೇ, ನಿಮ್ಮ ಸಂಬಂಧಿಕರೇ ಸೇರಿ ಮಾಡಿದಂಥ ಮನೆ ಇದು.
ಹೌದು ಹೌದು ಹೌದು
ಅದಕ್ಕೋಸ್ಕರ ನಿಮಗೆ ಕಾಸ್ಟ್ ಕಟ್ಟಾಯಿತು, ಸ್ವಲ್ಪ ಕಡಿಮೆ ಖರ್ಚಿನಲ್ಲಿ ಆಯಿತು ಅಂತ ಹೇಳ್ಬೋದು.
ಹೌದೌದು ಹೌದು ಹೌದು
ಮನೆ ದೊಡ್ಡದಾದರೂ ಇಷ್ಟು ದೊಡ್ಡ ಮನೆಗೆ ಜಾಸ್ತಿ ಆಗುತ್ತೆ ಇಲ್ಲದಿದ್ದರೆ, ಈಗ ಕಡಿಮೆ ಆಗಿದೆ.
ಹೌದು ಹೌದು.
ನೀವು ಕೃಷಿಕರ ಇಂಥ ವ್ಯಾಪಾರಿಯ? ನೀವು ವ್ಯಾಪಾರಿ ಅಲ್ಲ,
ನಾನೊಂದು ವ್ಯಾಪಾರಿ. ಹಾಂ, ಕೋಳಿ ಫಾರ್ಮ್ ಮತ್ತು ಕೃಷಿ ಸ್ವಲ್ಪ ಉಂಟು, ಜಾಗ ಉಂಟು ಸ್ವಲ್ಪ, ಅದು ಕೋಳಿ ಅಂಗಡಿ.
ಸ್ವಲ್ಪ ಅಲ್ಲ ಅಂಗಡಿ ಅಲ್ಲ. ಓಕೆ, ಇವರು ಕೋಳಿ ವ್ಯಾಪಾರ ಮಾಡ್ತಾರೆ. ಓಕೆ, ಕೋಳಿ ವ್ಯಾಪಾರ ಮಾಡಿ ಕಷ್ಟಪಟ್ಟು ದುಡಿತಾ ಇದ್ದಾರೆ. ಇವರ ಕನಸಿನ ಮನೆ ಎಷ್ಟು ವರ್ಷದಿಂದ ಈ ಕನಸು ಕಾಣ್ತಿದ್ರು ಈ ಥರದೊಂದು ಮನೆ ಕಟ್ಟಬೇಕಂತ ಹೇಳಿ?
ಅಂದರೆ ಎಲ್ಲರಿಗೂ ಇರುತ್ತೆ ಅದರಲ್ಲಿ ಒಂದು ಮನೆ ಆಗಬೇಕಂತೇಳಿ.
ಎಲ್ಲ ಇರ್ತಾರಲ್ಲ, ಎಲ್ಲ ಇರ್ತದೆ.
ಹೌದು ಹೌದು. ಮತ್ತು ನನಗಿಂತ ನನ್ನ ಮಿಸಸ್ಸಿಗೆ ತುಂಬ ಕುತೂಹಲ ಇತ್ತು ಒಂದು ಮನೆ ಮಾಡಬೇಕಂತೇಳಿ.
ಹಾಂ ಹಾಂ,
ಅಂದರೆ ಅದು ದೇವರ ದಯದಿಂದ ಆಯಿತು.
ಆಗಿದೆ.
<laughs> ಹೌದು, ಇಬ್ಬರು ದುಡಿತಿದ್ದೆ.
ನೀವಿಬ್ಬರು ದುಡಿತಾ ಇದ್ದೀರಾ? ಇಬ್ಬರು ಅಲ್ಲ, ಅವರು ಕೂಡ ಅಂಗಡಿ ಇಟ್ಟಿದ್ದೀರಾ?
ಹೌದು, ಅವಳು ಅವಳು ಒಟ್ಟಿಗೆ.
ಅವರು ಸಪ್ರೇಟ್ ಮಾಡಿದ್ದಾ?
ಹಾಂ, ಅದು ಈಗ ಉಪ್ಪುಳಿಯಲ್ಲಿ ಒಂದು ಅಂಗಡಿ ಮಾಡಿದೆ, ಅಲ್ಲಿ ಅವಳು ಇರ್ತಾಳೆ, ಇಲ್ಲಿ ನಾನು ಇರ್ತೇನೆ.
ಹಾಂ ಹಾಂ, ಓಕೆ. ಹಾಂ, ಇಬ್ಬರು ದುಡಿತಿದ್ದೀರಾ. ಎರಡು ಅಂಗಡಿ.
ಹೌದು, ಇಬ್ಬರು.
ಇವರು ನೀವು ಮನೆ ಹತ್ತಿರನೇ ಒಂದು ಕೋಳಿ ಅಂಗಡಿ ಮಾಡಿದ್ದು, ಅವರು ಇನ್ನೊಂದು ಕಡೆ ಮಾಡಿ.
ಹೌದು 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 ಹೌದು.
ಓಕೆ, ಇಬ್ಬರು ಕಷ್ಟಪಟ್ಟು ದುಡಿತಾ ಇದ್ದಾರೆ. ದುಡಿದು ಅವರಿಗೆ ಬೇಕಾದ ಸಾಲ ಇರ್ಬೋದಲ್ಲ, ಲೋನ್ ಎಲ್ಲ ಮಾಡಿದ್ದೀರ.
ಸಾಲ ಉಂಟು. ಹೌದು.
ಓಕೆ, ಈಗ ಅವರ ಇಷ್ಟದಂತೆ ಅವರ ಕನಸಿನಂತೆ ಒಂದು ಸುಂದರವಾದ ಮನೆಯನ್ನು ಕಟ್ಟಿದ್ದಾರೆ. ಸಾಲ ಸೂಲ ಮಾಡಿ ಎಲ್ಲ ಕಟ್ಟಿದ್ದಾರೆ. ಆದರೆ ಅದನ್ನು ತೀರಿಸಲು ಈಗ ತುಂಬ ಕಷ್ಟಪಟ್ಟು ದುಡಿತಾ ಇದ್ದಾರೆ. ಕೋಳಿ ಅಂಗಡಿ ಇಟ್ಟಿದ್ದಾರೆ, ಅದರಲ್ಲಿ ವ್ಯಾಪಾರ ಚೆನ್ನಾಗಿ ನಡೆಯಲಿ ಅಂತ ನಾವು ಆಶಿಸ್ತೇವೆ ಸರ್.
Thank you.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೇನೆ. ಇನ್ನಷ್ಟು ಈ ರೀತಿಯಾದಂತಹ ಮನೆಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ಈ ರೀತಿಯಾದಂತಹ ಕಡಿಮೆ ಖರ್ಚಿನಲ್ಲಿ ಮನೆ ಕಟ್ಟಲು ಇಂಟ್ರೆಸ್ಟೆಡ್ ಇದ್ದರೆ ದಯವಿಟ್ಟು ಕೆಳಗೆ ನೀಡಿರುವಂತಹ ಡಿಸ್ಕ್ರಿಪ್ಷನಲ್ಲಿ ನೀಡಿರುವಂಥ ನಂಬರ್ಗೆ ಕರೆ ಮಾಡಿ. ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲೂ ನಾವೀಗ ಈ ವರ್ಕ್ ಮಾಡ್ತಾ ಇದ್ದೇವೆ. ಆದರೆ ಜಿಲ್ಲೆಯ ಹೊರಗಡೆ ಇನ್ನೂ ನಮ್ಮದು ತಂಡ ರೆಡಿ ಆಗಲಿಲ್ಲ.